ಇವತ್ತಿನ ಕಾರ್ಯಕ್ರಮದ ಬಗ್ಗೆ ಮತ್ತು ಇಷ್ಟೊಂದು ಜನ ಸೇರಿದ್ರೆ ಏನು ಉದ್ದೇಶವಾಗಿ ಸೇರಿದ್ರೆ?
ತಾಲೂಕಾ ಹೋರಾಟಕ್ಕಾಗಿ ಸರ್, ಯರಗೇರಾ ತಾಲೂಕಾ ಹೋರಾಟಕ್ಕಾಗಿ. ಯಾಕಂದರೆ ನಮ್ಮ ಸುತ್ತಲೂ 78 ಹಳ್ಳಿಗಳು ಬರ್ತಾವೆ ಅಲ್ಲಿ. ಕೇಂದ್ರ ಅಂದರೆ ಜಿಲ್ಲಾಕ್ಕೆ ಹೋಗ್ಬೇಕಾಗ್ತದೆ ನಾವು ರಾಯಚೂರಿಗೆ. ಎಲ್ಲ ಕೆಲಸಗಳು ತಾಲೂಕಾ ಇಲ್ಲಿ ಕೊಟ್ಟರೆ ಇಲ್ಲಿ ಕೆಲಸಗಳು ನಡೀತಾವೆ. ವಿದ್ಯಾರ್ಥಿಗಳದ್ದಿರ್ಬೋದು, ಶಾಲೆ ಕಾಲೇಜು ಇರ್ಬೋದು, ಇವಕ್ಕೆಲ್ಲ ಅನುಕೂಲ ಆಗ್ತದೆ. ಆನಂತರ ಎಲ್ಲ ಕಚೇರಿಗಳು ಆಗ್ತಾವೆ ಅಲ್ಲಿ, BO office, tahsildar office, ಆನಂತರ
ಆಡಳಿತ ದೃಷ್ಟಿ.
ಆಡಳಿತ ದೃಷ್ಟಿಯಿಂದ ಎಲ್ಲ ಅಧಿಕಾರಿಗಳು ಇಲ್ಲಿ ಇರ್ತಾರೆ ಅನ್ನೋ ಒಂದು ಉದ್ದೇಶದಿಂದ ಈ ಕಾರ್ಯಕ್ರಮ ಹಮ್ಮಿಕೊಂಡು ನಾವು ಅಲ್ಲಿಂದ ಯರಗೇರೆಯಿಂದ ಇಲ್ಲಿವರೆಗೆ ಬಂದಿದ್ದೇವೆ, ಬೆಂಗಳೂರವರೆಗೆ.
ಎಷ್ಟು ಜನ ಸೇರಿದ್ರೆ?
ಸರ್, ನಾವು ಅಂದಾಜು ಒಂದು 350ರವರೆಗೂ ಜನ ಬಂದಿದ್ವಿ ಅಲ್ಲಿಂದ.
ನಿಮ್ಮ ಹೆಸರು ಸರ್?
ನಮ್ಮ ಹೆಸರು ಬಸಪ್ಪ, ರಿಟೈರ್ಡ್ ಟೀಚರು, ಯರಗೇರ.
ಸರ್.
ಮಾತಾಡಿ.
ಮಾತಾಡು. ಯರಗೇರಾ ತಾಲೂಕು ಆಗೋದ್ರಿಂದ ಯರಗೇರದಿಂದ ರಾಯಚೂರು ನಗರದಿಂದ ಯರಗೇರ ಸುಮಾರು 18ರಿಂದ 20 ಕಿಲೋಮೀಟ್ರ್ ಆಗುತ್ತೆ. ನಂತರ ತಲ್ಮಾರಿ ಮತ್ತು ನಮ್ಮ ಗಡಿಭಾಗ ಆದಂಥ ಆಂಧ್ರ ಪ್ರದೇಶದ ಗಡಿಭಾಗ ಅಂತ ತಲ್ಮಾರಿ, ಗಂಗವಾರ ಇವೆಲ್ಲ ಏನಿದೆಲ್ಲ ರಾಯಚೂರಿಗೆ ಸುಮಾರು 40ರಿಂದ 45 ಕಿಲೋಮೀಟ್ರ್ ದೂರದಲ್ಲಿರುತ್ತದೆ. ಇದು ಯರಗೇರ ಬಂದು ಮಧ್ಯಂತರ ಅಂದರೆ ಕೇಂದ್ರವಾಗುತ್ತೆ, ರಾಯಚೂರು ಮತ್ತು ಗಡಿಭಾಗಕ್ಕೆ ಕೇಂದ್ರವಾಗುತ್ತೆ. ಆ ಒಂದು ಉದ್ದೇಶ ಇಟ್ಕೊಂಡ್ರೆ ಗಡಿಭಾಗದ ಜನಕ್ಕೂ ಮತ್ತು ನಮ್ಮ ಯರಗೇರಕ್ಕೂ ಒಂದು ರೀತಿ ಅನುಕೂಲ ಆಗ್ತದೆ. ಜನರು, ರೈತರು ಏನಾಗುತ್ತಂದರೆ ರಾಯಚೂರಿಗೆ ಹೋಗ್ಬೇಕಾದ್ರೆ ಸುಮಾರು 45ರಿಂದ 50 ಕಿಲೋಮೀಟ್ರ್ ದೂರ ಹೋಗ್ಬೇಕಾಗುತ್ತೆ. ಯಾವುದೇ ಆಡಳಿತ ಕಾರ್ಯಗಳು ಆಗೋದಿಲ್ಲ. ಇಲ್ಲಿ ಯರಗೇರ ಆದರೆ ಅನುಕೂಲ ಆಗುತ್ತೆ ಎಲ್ಲ ರೀತಿಯಿಂದಲೂ, ಶೈಕ್ಷಣಿಕವಾಗಿಯೂ ಮತ್ತು ರೈತರ ಹಿತದೃಷ್ಟಿ, ಆಡಳಿತಾತ್ಮಕ ಹಿತದೃಷ್ಟಿಯಿಂದ ಒಳ್ಳೆಯದಾಗುತ್ತೆ ಅನ್ನೋ ಒಂದು ಉದ್ದೇಶಕ್ಕೆ ನಾವು ಈ ಹೋರಾಟವನ್ನು ಮಾಡೋದು.
ನಿಮ್ಮ ಹೆಸರು ಸರ್?
ಹುಲಿಗಯ್ಯ, ನಿವೃತ್ತ ಪೊಲೀಸ್ ಅಧಿಕಾರಿ.
ಇಲ್ಲ ಸರ್, thanks.
Okay.
ಸಮಿತಿಗೆ ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ?
ಯರಗೇರಾ ತಾಲೂಕು ಹೋರಾಟ ಸಮಿತಿಗೆ, ಯರಗೇರಾ ತಾಲೂಕು ಹೋರಾಟ ಸಮಿತಿಗೆ, ಯರಗೇರಾ ತಾಲೂಕು ಹೋರಾಟ ಸಮಿತಿಯವರೆಗೆ.